ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾವೆಲ್ಲರೂ ಬಯಸೋದು ಆನಂದ ಮತ್ತು ಆನಂದ ಹೊಂದಬೇಕಾದರೆ ನಮ್ಮ ಮನಸ್ಸು ನೆಮ್ಮದಿ ಮತ್ತು ಶಾಂತಿಯಿಂದ ಇರಬೇಕಾಗತ್ತೆ. ಹಾಗಾಗಿ ನಾವು ಶಾಂತಿ ನೆಮ್ಮದಿಯನ್ನು ಕೂಡ ಕೆಲವೊಮ್ಮೆ ಹುಡುಕ್ತಾ ಇರ್ತೀವಿ. ಈ ಜಗತ್ತಿನಲ್ಲಿ ಸುಖವೂ ಇದೆ, ದುಃಖವೂ ಇದೆ. ಕಷ್ಟ ಬಂದಾಗ ಸಾಂತ್ವನದ ಮಾತುಗಳನ್ನು ನಮ್ಮ ಹೃದಯ ಬಯಸುತ್ತೆ. ಬದುಕಿರುವವರೆಗೂ ನಾವು ಮನಸ್ಸಿನೊಂದಿಗೆ ತದಾತ್ಮ ಭಾವವನ್ನು ಹೊಂದಿರ್ತೀವಿ. ವಿವಿಧ ಆಲೋಚನೆಗೆ ಅವರವರ ಮನೋಧರ್ಮಕ್ಕೆ ಅನುಗುಣವಾಗಿ ಪ್ರತಿಕ್ರಿಯೆ ನೀಡ್ತಾನೆ ಇರ್ತೀವಿ. ನಾವು ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಬೀಜವನ್ನು ಬಿತ್ತಬೇಕು. ಬಿತ್ತಿದಂತೆ ಪೈರು. ಇದಕ್ಕೆ ಶುದ್ಧ ಸಂಕಲ್ಪ ಬೇಕು. ಸಂಕಲ್ಪಕ್ಕೆ ಅನುಗುಣವಾಗಿ ಪ್ರಯತ್ನ ಪಡಬೇಕು. ದೈವ ಕೃಪೆ ಮಹಿಮೆಯನ್ನು ಅರಿತು ಅಭ್ಯುದಯಕ್ಕೆ ನಾಂದಿ ಹಾಡಿದಾಗ ಉನ್ನತವಾದ ಕಾರ್ಯ ಯಶಸ್ವಿಯಾಗುತ್ತೆ ಸ್ನೇಹಿತರೆ. ನಮ್ಮನ್ನು ನಾವು ಭಗವಂತನಿಗೆ ಅರ್ಪಿಸಿಕೊಂಡಾಗ ಜೀವನ ತತ್ವಗಳು ನಮಗೆ ಅರ್ಥವಾಗ್ತವೆ. ದಿವ್ಯ ಮೌಲ್ಯಗಳನ್ನು ಅರಿತುಕೊಂಡಾಗ ಶುದ್ಧ ಮನಸ್ಸು ನಮ್ಮಲ್ಲಿ ಜಾಗೃತಗೊಳ್ಳುತ್ತೆ, ಹೌದಲ್ವಾ ಸ್ನೇಹಿತರೆ? ಡಾಕ್ಟರ್ ಚನ್ನರಾಜ ಜೈನ್ ಮತ್ತು ಶ್ರೀ ಸಾಯಿಬಾಬಾರವರ ಒಂದು ಅವಿನಾಭಾವ ಸಂಬಂಧದ ಬಗ್ಗೆ ಇವತ್ತು ಒಂದು ನಿಜ ಸಂಗತಿಯನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಜ್ಞಾನ ಸಂಪಾದನೆಗೆ ಅಂತ್ಯ ಅನ್ನೋದೇ ಇರೋದಿಲ್ಲ. ಇದು ಅನಂತ, ಎಂದೂ ಬತ್ತಿ ಹೋಗುವಂಥದ್ದು ಅಲ್ಲ. ನಮ್ಮ ಬದುಕಿನಲ್ಲಿ ಅರಿವಿನ ಜ್ಞಾನ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಶಿಕ್ಷಣ ನಮಗೆ ಅಕ್ಷರ ಜ್ಞಾನವನ್ನು ಕಲಿಸಿದರೆ, ವೃತ್ತಿ ನಮಗೆ ಜೀವನದ ಅನುಭವವನ್ನು ಕಲಿಸುತ್ತೆ. ಎಲ್ಲವೂ ಜ್ಞಾನದ ಆವಿಷ್ಕಾರವೇ. ನಾವು ಬೆಳೆಯುವ ಪರಿಸರ, ಹಿಂದಿನ ಜನ್ಮದ ಸಂಸ್ಕಾರ, ಮೆದುಳು ಬೆಳೆದಂತೆ ಬೌದ್ಧಿಕ ಬೆಳವಣಿಗೆ ನಮ್ಮ ಜೀವನದ ತಿರುವುಗಳಿಗೆ ಮುಖ್ಯ ಕಾರಣವಾಗ್ತಾ ಹೋಗುತ್ತೆ. ಬೆಂಗಳೂರಿನಲ್ಲಿ ಆರಂಭವಾದ ಜೈನ್ ಕಾಲೇಜು ವಿಶ್ವವಿದ್ಯಾನಿಲಯವಾಗಿ ಕಂಡುಬಂದಿದೆ. ಜ್ಞಾನ ದೇಗುಲವಾದ ಇದು ಇಂದು ಅನೇಕ ವಿದ್ಯಾರ್ಥಿಗಳಿಗೆ ದೀವಿಗೆಯಾಗಿ ಬೆಳಕು ಚೆಲ್ಲುತ್ತಿದೆ. ಇದರ ಚೇರ್ಮನ್ ಆಗಿರುವ ಡಾಕ್ಟರ್ ಚನ್ನರಾಜ್ ಜೈನ್ ಅವರ ಕನಸು ನನಸಾಗಲು ಕಾರಣ ಅವರ ಪರಿಶ್ರಮ, ಕಲ್ಪನೆ ಮತ್ತು ಶಿರಡಿ ಸಾಯಿಬಾಬಾರವರ ಅನಂತ ಅನುಗ್ರಹ ಮುಖ್ಯ ಕಾರಣವಾಗಿದೆ ಅಂತೇಳಿ ಶ್ರೀ ಚನ್ನರಾಜ್ ಜೈನ್ರವರು ಈ ರೀತಿಯಾಗಿ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅವರವರ ಮತ್ತು ಅವರ ಮಧ್ಯೆ ಇರುವ ಒಂದು ಅವಿನಾಭಾವ ಭಕ್ತಿಯ ಸಂಬಂಧವನ್ನು ಕುರಿತಾಗಿ ಒಂದು ಪತ್ರಿಕೆಯಲ್ಲಿ ಪ್ರಕಟಿಸಿದರು. ನಾನು ಆ ಪತ್ರಿಕೆಯನ್ನು ಓದಿದೆ. ಹಾಗಾಗಿ ನನಗೆ ಆ ವಿಚಾರ ತುಂಬ ಖುಷಿ ಕೊಡ್ತು. ಹಾಗೆ ನಿಮ್ಮ ಜೊತೆ ಆ ವಿಚಾರವನ್ನು ಶೇರ್ ಮಾಡ್ಕೊಳ್ಬೇಕು ಅಂತ ಈ ಸತ್ಯ ಘಟನೆಯನ್ನು ನಿಮಗೆ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈನ್ರವರು ಅಂದರೆ ಬೆಂಗಳೂರಲ್ಲಿ ಒಂದು ವಿಶ್ವವಿದ್ಯಾನಿಲಯ ಕಟ್ಟಿಸಿದ್ದಾರೆ ಅಂದರೆ ಅವರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇರುತ್ತಲ್ವ ಸ್ನೇಹಿತರೆ? ಅವರು ತಮ್ಮ ಅನುಭವವನ್ನು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ನಾನು ನನ್ನನ್ನು ಬಾಬಾರವರ ಚರಣ ಕಮಲದಲ್ಲಿ ಸಂಪೂರ್ಣವಾಗಿ ಅರ್ಪಿಸಿಕೊಂಡಿದ್ದೇನೆ. ಅಂತರ್ಯಾಮಿಯಾಗಿ ನನ್ನಲ್ಲಿ ಕುಳಿತಿರುವ ಬಾಬಾ ನನ್ನನ್ನು ಸಾಧನವಾಗಿಟ್ಟುಕೊಂಡು ಪ್ರತಿ ಕಾರ್ಯವೂ ಅವರ ಪ್ರೇರಣೆಯಂತೆ ನಡೆಸುತ್ತಾರೆ. ಅವರ ಮಾರ್ಗದರ್ಶನದಿಂದ ಎಲ್ಲ ಜವಾಬ್ದಾರಿಗೂ ಅವರೇ ಕಾರಣ ಎಂದು ನಾನು ನಂಬಿದ್ದೇನೆ ಎಂದು ತಿಳಿಸ್ತಾ ಇದ್ದಾರೆ. ಭಕ್ತಿಯಿಂದ ಸಾಯಿ ಎಂದು ಕರೆದರೂ ಎಷ್ಟೇ ದೂರದಲ್ಲಿದ್ದರೂ ಕ್ಷಣಾರ್ಧದಲ್ಲಿ ರಕ್ಷಣೆಗೆ ಬರುವ ಮಹಾಮಹಿಮರು. ಅವರು ನೀಡುವ ಅನುಭವಗಳು ಎಂದಿಗೂ ಲೆಕ್ಕ ಇಡುವುದಕ್ಕೆ ಸಾಧ್ಯವೇ ಇಲ್ಲ. ಈ ದಿನ ನಾನು ಏನಾದರೂ ಸಾಧನೆ ಮಾಡಿದ್ದೇನೆ ಎಂದು ಅಂದುಕೊಳ್ಳುವುದಕ್ಕಿಂತ ನನ್ನಲ್ಲಿ ಕುಳಿತು ಪ್ರೇರಣೆ ನೀಡಿ ಆಗಬೇಕಾದ ಕಾರ್ಯವನ್ನು ನನಗೆ ವಿಸ್ಮಯ ತರುವಂತೆ ನನ್ನಿಂದ ಸಾಧನೆಯಾಗುವಂತೆ ಮಾಡಿದ್ದಾರೆ. ಇದು ನನ್ನ ಪುಣ್ಯ ವಿಶೇಷವೇ ಸರಿ ಅಂತ ಹೇಳಿ ಇವರು ಹೇಳ್ಕೊಂಡಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ಆಧ್ಯಾತ್ಮಿಕ ಅನ್ವೇಷಣೆ ಮಾಡಲು ನನ್ನ ಮನಸ್ಸು ಹಾತೊರಿತಾನೇ ಇತ್ತು. ಇದಕ್ಕೆ ಪೂರಕವಾಗಿ ಭಗವಂತನ ಆಶೀರ್ವಾದ ದೊರೆಯಿತು.
ಬಾಬಾರವರ ಮಾರ್ಗದರ್ಶನದಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ನನ್ನ ಕೈ ಹಿಡಿದು ಸರಿಯಾದ ದಾರಿಯಲ್ಲಿ ಮುನ್ನಡೆಸಿಕೊಂಡು ಬರುತ್ತಿದ್ದಾರೆ ನನ್ನ ಬಾಬಾ. ಬಾಬಾ ನೀಡಿದ ಹಲವು ಅನುಭವಗಳಲ್ಲಿ ಎರಡು ಉದಾಹರಣೆಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ ಅಂತ ಹೇಳಿ ಅವರ ಜೀವನದಲ್ಲಿ ನಡೆದ ಸತ್ಯ ಘಟನೆಯ ಅನುಭವವನ್ನು ಹಂಚಿಕೊಳ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾ ಯಾವಾಗ ಯಾರನ್ನು ಯಾವ ರೀತಿ ತಮ್ಮ ಕಡೆ ಬರಮಾಡಿಕೊಳ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ಇದು ಅವರ ಮನಸ್ಸನ್ನು ಅವಲಂಬಿಸಿರುತ್ತೆ. ಅವರ ಬಳಿ ಹೋದವರಿಗೆ ಶಾಂತಿ ಮತ್ತು ಸೌಲಭ್ಯಗಳನ್ನು ನೀಡುತ್ತಾರೆ, ಹಾಗೆ ಸೌಖ್ಯವನ್ನು ನೀಡುತ್ತಾರೆ. ಭಕ್ತರ ಬಯಕೆಗಳಿಗೆ ಮನಸೋತು ಅವರವರ ಇಚ್ಛೆಯಂತೆ ಬದುಕನ್ನು ರೂಪಿಸುವ ಶಕ್ತಿ ಬಾಬಾರವರ ಅವತಾರ ಕಾಲದಲ್ಲಿ ವ್ಯಕ್ತವಾಗಿದೆ. ಇವತ್ತಿಗೂ ಅವರು ಸಮಾಧಿ ಹೊಂದಿದ್ದಾರೆ ಎಂದು ಕೆಲವರು ಅಂದ್ಕೊಳ್ತಾ ಇದ್ದಾರೆ. ಆದರೆ ಆ ಚೇತನ ನಿರಂತರವಾಗಿ ತನ್ನನ್ನು ನಂಬಿದ ಭಕ್ತರ ಬಾಳಿನಲ್ಲಿ ಕಾರ್ಯಗೈಯುತ್ತಲೇ ಇದೆ. ಡಾಕ್ಟರ್ ಚೆನ್ನರಾಜ್ ಜೈನ್ರವರ ಜೀವನದಲ್ಲಿ ಅನೇಕ ಸದೃಶವಾದ ಪವಾಡಗಳು ಹೆಜ್ಜೆಗಳಾಗಿ ಮೂಡಿವೆಯಂತೆ ಸ್ನೇಹಿತರೆ. 1990ರ ಸಮಯದಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಹೊಸ ಕಾಲೇಜುಗಳನ್ನು ತೆರೆಯಲು ಅನುಮತಿ ನಿರಾಕರಿಸಿದವು. ಆಗ ಡಾಕ್ಟರ್ ಜೈನ್ರವರು ಸಂಪೂರ್ಣವಾಗಿ ಶರಣಾಗತಿ ಹೊಂದಿ ಬಾಬಾರವರ ಚರಣಗಳಿಗೆ ತಮ್ಮನ್ನು ಅರ್ಪಿಸಿಕೊಂಡ್ರಂತೆ. ಅದರಂತೆಯೇ ಬಾಬಾರವರು ಕೂಡ ಅದರ ಜವಾಬ್ದಾರಿಯನ್ನು ಬಾಬಾ ಅವರ ಹೆಗಲ ಮೇಲೆ ಇಟ್ಟುಕೊಂಡು ಕಾರ್ಯ ಯಶಸ್ವಿಯಾಗುವಂತೆ ಮಾಡಿಕೊಟ್ರಂತೆ. ಆಗಿನ ಸದಸ್ಯರಾಗಿದ್ದ KH ರಂಗನಾಥ್ರವರು ಡಾಕ್ಟರ್ ಜೈನ್ರವರನ್ನ ತಮ್ಮ ಮನೆಗೆ ಬರಮಾಡಿಕೊಂಡು ಕಾಲೇಜನ್ನು ಆರಂಭಿಸಲು ಅನುಮತಿ ಪತ್ರವನ್ನು ನೀಡಿದರು. ಹಾಗೆ ಸುಮಾರು 40 ಅರ್ಜಿಗಳು ಹೊಸದಾಗಿ ಕಾಲೇಜನ್ನು ಆರಂಭ ಮಾಡಲು ಬಂದಿದ್ವಂತೆ. ಆದರೆ ಅನುಮತಿ ಸಿಕ್ಕಿದ್ದು ಇವರದು ಸೇರಿದಂತೆ 2 ಅಥವಾ 3 ಕಾಲೇಜಿಗೆ ಮಾತ್ರ ಮಾತ್ರ ಸಿಕ್ಕಿದ್ವಂತೆ. ಯಾವುದು ಸಾಧ್ಯವಾಗದು ಎಂದು ಅಂದುಕೊಂಡಿದ್ದೇನೋ ಬಾಬಾನ ಕೃಪೆಯಿಂದ ಅದು ನನಗೆ ಸಾಧ್ಯವಾಗಿ ಮಾಡಿಕೊಟ್ರು ಅಂತೇಳಿ ಜೈನ್ರವರು ತನ್ನ ಅನುಭವವನ್ನು ಹಂಚಿಕೊಳ್ತಾ ಇದ್ದಾರೆ ಸ್ನೇಹಿತರೆ. ಜೀವನದಲ್ಲಿ ಹೊಡೆತಗಳು ನಮಗೆ ಒಂದಿಷ್ಟು ಪಾಠ ಕಲಿಸ್ತವೆ. ಅವು ಯಾಕೆ ಬಂದವು ಎಂಬ ವಿಚಾರ ನಾವು ಯಾವಾಗಲೂ ಮಾಡಬಾರ್ದು. ನಾವು ಅವುಗಳಿಂದ ಪಾಠ ಕಲಿತರೆ ಅವೆಲ್ಲವೂ ರೂಪ ಮರೆಸಿಕೊಂಡಿರುವ ಆಶೀರ್ವಾದವಾಗಿ ಪರಿಣಾಮ ಬೀರ್ತವೆ. ಒಬ್ಬ ವಿವೇಕಿಯಾದವನು ಯಾವುದೇ ಕೆಟ್ಟ ಪರಿಣಾಮ ಕಂಡರೂ ಅದನ್ನು ಒಳ್ಳೆಯ ರೀತಿಯಲ್ಲಿ ವಿವೇಚಿಸುತ್ತಾನೆ. ಅವನ ಜೀವನದಲ್ಲಿ ಯಾವುದೇ ಆಪತ್ತು ಎದುರಾದಾಗ ಅದನ್ನು ಹೇಗೆ ನಿಭಾಯಿಸಬೇಕು ಅಂತ ಹೇಳಿ ತಿಳಿದುಕೊಂಡಿರ್ತಾನೆ. ಜೈನ್ರವರ ಮರೆಯಲಾಗದ ಅನುಭವವೆಂದರೆ ಅವರ ಮಗಳ ವಿಷಯದಲ್ಲಿ ಮಾರ್ಚ್ 31ನೇ ತಾರೀಕು 2007ನೇ ಇಸ್ವಿಯಲ್ಲಿ ಆದ ಘಟನೆ. ಡಾಕ್ಟರ್ ಜೈನ್ರವರ ಮಗಳು ರಸ್ತೆ ಅಪಘಾತದಲ್ಲಿ ತುತ್ತಾದಳು. ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದಳು. ಡಾಕ್ಟರ ಪ್ರಕಾರ ಅವಳು ಉಳಿಯುವ ಸಾಧ್ಯತೆ ಬಹಳ ಕಡಿಮೆ. ತಲೆಗೆ ಬಲವಾದ ಪೆಟ್ಟು ಬಿದ್ದುದರಿಂದ ಒಂದು ಸಮಯ ಬದುಕಿದರೂ ಎಲ್ಲರಂತೆ ಅವಳು ಜೀವನವನ್ನು ಸಹಜವಾಗಿ ನಡೆಸಲಾರಳು ಎಂದು ತಿಳಿಸ್ತಾರಂತೆ. ವೈದ್ಯರಿಗೆ ಮಹಾವೈದ್ಯ ಬಾಬಾ, ಅವರನ್ನು ನಂಬಿದ್ದೀನಿ ನಾನು. ಪ್ರತಿಮರಾದ ಅವರು ಅಗಾಧವಾದ ಮತ್ತು ನಿಗೂಢವಾದ, ಯಾರು ಊಹಿಸಲು ಸಾಧ್ಯವಾಗದಂಥ ಅನುಭವ ನೀಡಬಲ್ಲರು ಎನ್ನುವ ದೃಢವಾದ ನಂಬಿಕೆ ಜೈನ್ರವರಿಗೆ ಇತ್ತಂತೆ. ವೈದ್ಯಕೀಯ ಕ್ಷೇತ್ರಕ್ಕೆ ಸವಾಲಾಗುವಂತೆ ಮಗಳು 21 ದಿನಕ್ಕೆ ಕಳೆದುಕೊಂಡ ಪ್ರಜ್ಞೆ ಮರಳುತ್ತಂತೆ. ನಂತರ 4 ತಿಂಗಳಿನಲ್ಲಿ ಸಂಪೂರ್ಣವಾಗಿ ಆ ಮಗಳು ಚೇತರಿಸ್ಕೊಳ್ತಾಳಂತೆ. ಇದಕ್ಕೆ ಕಾರಣ ಡಾಕ್ಟರ್ ಜೈನ್ರವರು ಬಾಬಾನಲ್ಲಿ ಇಟ್ಟಿರುವ ವಿಶ್ವಾಸ ಮತ್ತು ಭಕ್ತಿಯ ಕಾರಣ. ಬಾಬಾರವರ ಉದಿ ಮತ್ತು ಎಡೆಬಿಡದೆ ಮಾಡಿದ ಸಾಯಿ ಜಪ ಮಗಳನ್ನ ತಂದೆ ತಾಯಿಯ ವಾತ್ಸಲ್ಯದ ಮಡಿಲಿಗೆ ದೊರಕುವಂತೆ ಬಾಬಾ ಕಾಪಾಡಿದ್ದಾರೆ. ಯಾವ ರೀತಿಯಲ್ಲೂ ಶರೀರಕ್ಕೆ ಧಕ್ಕೆ ಉಂಟಾಗದೆ ಸಹಜ ರೀತಿಯಲ್ಲಿ ಜೀವನ ನಡೆಸುವಂತಾಗಲು ಬಾಬಾರವರ ಕೃಪೆಯೇ ಕಾರಣ. ಬಾಬಾ ಶಕ್ತಿಪಾತವನ್ನು ಹರಿಸಿದ್ದಾರೆ. ಇದರಿಂದ ಡಾಕ್ಟರ್ ಜೈನ್ರವರಿಗೆ ಬಾಬಾನಲ್ಲಿ ಇಟ್ಟಿದ್ದ ಭಕ್ತಿ ಮತ್ತು ನಂಬಿಕೆ ಇಮ್ಮಡಿಯಾಗಲು ಕಾರಣವಾಯಿತಂತೆ. ಬಾಬಾರವರಿಗೆ ಶರಣಾಗಿ ಶುದ್ಧಾತ್ಮದಿಂದ ಪ್ರಾರ್ಥಿಸಿಕೊಂಡಾಗ ರಕ್ಷಕನಾಗಿ ಕಾಪಾಡ್ತಾರೆ. ಧ್ಯಾನದಲ್ಲಿರುವಾಗ ಬಾಬಾ ಡಾಕ್ಟರ್ ಜೈನ್ರವರಿಗೆ ಹೀಗೆ ಹೇಳ್ತಿದ್ರಂತೆ: ಮಗನೇ, ನೀನು ಯಾವುದಕ್ಕೂ ಚಿಂತಿಸಬೇಡ, ದೇವರನ್ನ ನಂಬು, ನಿಜ ಏನೆಂದು ಅರಿತುಕೊಂಡು ಪ್ರಾಮಾಣಿಕವಾದ ಕಾರ್ಯನಿರ್ವಹಿಸು. ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ನಾನು ಸಿದ್ಧನಿದ್ದೇನೆ. ನನ್ನ ಮಾತಿನಲ್ಲಿ ವಿಶ್ವಾಸವಿಟ್ಟು ಅದರಂತೆ ನಡೆದರೆ ನಿನ್ನ ಸಹಾಯಕ್ಕೆ ನಾನು ಸದಾ ಸಿದ್ಧನಾಗಿರುತ್ತೇನೆ. ಯಾವುದೇ ಸಂದಿಗ್ಧ ಪರಿಸ್ಥಿತಿ ಎದುರಾದರೂ ತಾಳ್ಮೆಯಿಂದ ಇರು. ಶುದ್ಧಾತ್ಮದಿಂದ ನೀನು ನಡೆದಾಗ ನನ್ನ ಆಶೀರ್ವಾದ ನಿನ್ನನ್ನು ನೆರಳಿನಂತೆ ಹಿಂಬಾಲಿಸುತ್ತದೆ. ಜೀವನ ಅನಿಶ್ಚಿತತೆಯಿಂದ ಕೂಡಿರುವಂಥದ್ದು. ಭಗವಂತ ಎಂಬ ಶಕ್ತಿ ಎಲ್ಲಕ್ಕಿಂತ ಅಪ್ರತಿಮವಾದುದು. ಇದನ್ನು ಅರ್ಥ ಮಾಡಿಕೊಳ್ಳದವನು ಸಂಕಷ್ಟಕ್ಕೆ ಒಳಗಾದಾಗ ಅಸಹಾಯಕನಾಗುತ್ತಾನೆ, ಸೋಲಿಗೆ ಶರಣಾಗುವಂತಾಗುತ್ತದೆ. ಹಣ ಮತ್ತು ಅಧಿಕಾರ ಯಾವುದೂ ಅವನ ಕಷ್ಟಕ್ಕೆ ನೆರವಾಗುವುದಿಲ್ಲ. ಧರ್ಮದಿಂದ ನಾವು ನಡೆದಾಗ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಬುದ್ಧಿಜೀವಿಗಳು ನಾವು ಎಂದು ಅಂದುಕೊಂಡವರಲ್ಲಿ ಒಂದು ಕೊರತೆ ಇರುತ್ತದೆ. ಅವರ ತಿಳುವಳಿಕೆ ಕುರಿತು ಅಭಿಮಾನ ತಾಳುವುದು, ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದನ್ನು ತಿಳಿದಿರುವುದಿಲ್ಲ. ವಿವೇಕ ಹೇಳುವವನು ತಾನು ತನ್ನ ದೈನಂದಿನ ಜೀವನದಲ್ಲಿ ಅನುಸರಣೆ ಮಾಡುವ ಅಗತ್ಯವಿದೆ. ಇದಕ್ಕೆ ಸದ್ಗುರುವಿನ ಮಾರ್ಗದರ್ಶನ ಅಗತ್ಯವಿದೆ. ಇದರಿಂದ ಜ್ಞಾನ ತಿಳುವಳಿಕೆ ಗುರುವಿನ ಸಹಾಯದಿಂದ ಪಡೆದುಕೊಳ್ಳಬಹುದು. ಇದರಿಂದ ಜ್ಞಾನ ಸೀಮಿತವಾಗದೆ ವಿಸ್ತಾರಗೊಂಡು ಕೆಟ್ಟ ದಾರಿ ಯಾವುದು, ಒಳ್ಳೆಯ ದಾರಿ ಯಾವುದು ಎಂಬ ತಿಳುವಳಿಕೆ ಗುರುವಿನ ಸಹಾಯದಿಂದ ಪಡೆದುಕೊಳ್ಳಬಹುದು. ನಿರಂತರ ಗುರುವಿನ ಸಂಪರ್ಕದಿಂದ ಉನ್ನತ ಸಾಧನೆಗೆ ಅವಕಾಶ ಒದಗಿ ಬರುತ್ತದೆ. ಇಲ್ಲದಿದ್ದರೆ ಕೇವಲ ಮಾಹಿತಿ ಮಾತ್ರ ನಮಗೆ ಲಭ್ಯವಾಗುತ್ತದೆ. ಸಾಧನೆ ಅಪರೋಕ್ಷ ಅನುಭೂತಿ ನೀಡುತ್ತದೆ. ಅದು ಮಾತ್ರ ಮೌಲಿಕ ಜ್ಞಾನವಾಗಿ ಕಂಡುಕೊಳ್ಳಬಹುದು. ಸಣ್ಣ ಆಲದ ಬೀಜ ಸಸಿಯಾಗಿ ಹೆಮ್ಮರವಾಗಿ ಅನೇಕ ಕಡೆ ತನ್ನ ಬಿಳಲನ್ನು ಬೀಳಿಸಿರುತ್ತದೆ. ಅದೇ ರೀತಿ ಗುರುವಿನ ಮಾರ್ಗದರ್ಶನವನ್ನು ಸಂಪೂರ್ಣವಾಗಿ ಅವಲಂಬಿಸಿದ ಡಾಕ್ಟರ್ ಜೈನ್ ಇಂದು ವಿಶ್ವವಿದ್ಯಾನಿಲಯವಾಗಿ ಮಕ್ಕಳಿಗೆ ಜ್ಞಾನ ದೇಗುಲವಾಗಿ ಕಂಡುಕೊಂಡಿದೆ. ಡಾಕ್ಟರ್ ಜೈನ್ರವರೇ ಹೇಳುವಂತೆ ಅವರನ್ನು ಸಾಧನವಾಗಿ ಬಳಸಿಕೊಂಡ ದಿವ್ಯಶಕ್ತಿ ಅನಂತ ಶಕ್ತಿಯಾಗಿ ಕಂಡುಕೊಂಡಿರುವುದೇ ಶ್ರೀ ಸಾಯಿಬಾಬಾ ಅವರ ಕೃಪೆಗೆ ಸಾಕ್ಷಿಯಾಗಿದೆ ಅಂತ ಹೇಳಿ ತಮ್ಮ ಅನುಭವವನ್ನು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ನನಗೆ ಈ ಪತ್ರಿಕೆಯಲ್ಲಿ ಈ ಅನುಭವವನ್ನು ಅವರು ಹೇಳ್ಕೊಂಡಿರೋ ವಿಚಾರ ತುಂಬ ಇಷ್ಟ ಆಯಿತು. ಅದನ್ನು ಕೂಡ ನಿಮ್ಮ ಜೊತೆಗೆ ಹೇಳ್ಕೊಳ್ಬೇಕು ಅನ್ನುವ ಆಸೆ ಆಯಿತು. ಹಾಗಾಗಿ ಈ ಸತ್ಯ ಘಟನೆಯನ್ನು ನಾನು ನಿಮಗೆ ವಿವರಿಸಿದ್ದೀನಿ ಸ್ನೇಹಿತರೆ. ಸಾಕ್ಷಿ ಕೂಡ ಇದೆ, ಅವರ ಹೆಸರು ಕೂಡ ನಾನು ಹೇಳಿದ್ದೀನಿ, ಹಾಗೆ ಇಸ್ವಿಯನ್ನು ಕೂಡ ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದಾವೆ, ಒತ್ತಡಗಳಿದಾವೆ ಅಂತೇಳಿ ಹೆದರೋ ಅವಶ್ಯಕತೆ ಇಲ್ಲ. ಹಾಗೆ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಪರಿಹಾರ ಇಲ್ಲ ಅಂತಲ್ಲ. ಖಂಡಿತ ಬಾಬಾರವರ ನಿರಂತರವಾದ ಜಪ ಹಾಗೆ ಅವರ ಉದಿಯ ಸೇವನೆ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕೊಡುವುದರ ಜೊತೆಗೆ ಉತ್ತಮವಾದ ಮಾರ್ಗದರ್ಶನ ಮಾಡುತ್ತೆ. ಹಾಗೆ ಅತ್ಯುತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಡೋದ್ರ ಜೊತೆಗೆ ನಮ್ಮನ್ನು ಕೈ ಹಿಡಿದು ಒಳ್ಳೆಯ ದಾರಿಯತ್ತ ನಡೆಸ್ತಾರೆ ಸ್ನೇಹಿತರೆ. ಬಾಬಾ ಅನವರತ ನಮ್ಮ ರಕ್ಷಣೆ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ನೆರಳಿನಂತೆ ನಿಂತು ನಮ್ಮನ್ನು ಕಾಪಾಡ್ತಾರೆ, ಹಿಂಬಾಲಿಸ್ತಾರೆ. ಹಾಗಾಗಿ ನಮ್ಮ ಪ್ರತಿ ಉಸಿರು ಉಸಿರಿನಲ್ಲೂ ಬಾಬಾರವರ ನಾಮಸ್ಮರಣೆ ಬೆರೆತಾಗ ನಮಗೆ ಯಾವುದೇ ರೀತಿ ತೊಂದರೆ, ಆತಂಕಗಳ ಭಯ ಇರೋದೇ ಇಲ್ಲ, ಪಡುವ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಯಾಕಂದರೆ ಆ ಸಾಯಿ ಮಹಿಮೆಯೇ ಅಂಥದ್ದು, ಅದು ನಮ್ಮನ್ನು ರಕ್ಷಣೆ ಅನವರತ ಮಾಡ್ತಾನೆ ಇರುತ್ತೆ. ಮನೆಯಲ್ಲಿ ಯಾರೋ ಒಬ್ಬರು ಬಾಬಾರವರ ಸೇವೆಯನ್ನು ಮಾಡ್ತಾ ಇರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ. ಈಗ ಹೇಗಾಗಿದೆ ಅಂದರೆ ಪೂಜೆ ಮಾಡ್ತಾ ಇದ್ದವ್ರನ್ನ ಬಿಟ್ಟು, ನಂಬಿದವ್ರನ್ನ ಬಿಟ್ಟು ಅವರ ಮನೆಯಲ್ಲಿ ಇರ್ತಾರಲ್ಲ ಬೇರೆಯವರು, ಅವರು ಬಾಬಾರವ್ರನ್ನ ಹೆಚ್ಚಿನ ಮಟ್ಟಿಗೆ ಪೂಜಿಸ್ತಾ ಇದ್ದಾರೆ, ನಂಬ್ತಾ ಇದ್ದಾರೆ, ಅವರ ಆರಾಧನೆ ಮಾಡ್ತಾ ಇದ್ದಾರೆ, ನಾಮ ಜಪ ಮಾಡ್ತಾ ಇದ್ದಾರೆ, ಅವರ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಅವರ ಮಂದಿರಕ್ಕೆ ಪ್ರತಿ ವಾರ ಹೋಗಿ ಬರ್ತಾ ಇದ್ದಾರೆ. ಈ ರೀತಿ ಬದಲಾವಣೆ ಅವರಲ್ಲಿ ಆಗಿದೆ ಅಂದರೆ ಖಂಡಿತ ಸ್ನೇಹಿತರೆ, ಏನು ಗೊತ್ತಾ ಇದರ ಅರ್ಥ? ಬಾಬಾ ಆ ಭಕ್ತನ ಮೂಲಕ ತನ್ನ ಇನ್ನೊಬ್ಬ ಭಕ್ತನ ಜ್ಞಾನವನ್ನು, ಚಕ್ಷುವನ್ನು ತೆರೆಸಿದ್ರು ಅಂತ ಹೇಳಿ ಅರ್ಥ. ಯಾವುದೋ ಒಂದು ಮೋಹದ ಮಾಯೆ ಅವನನ್ನು ಆವರಿಸಿತ್ತು. ಬಾಬಾರವರ ಅಪ್ರತಿಮ ಭಕ್ತನೇ ಆಗಿರ್ತಾರೆ ಅವರು ಪೂರ್ವಜನ್ಮದಲ್ಲಿ. ಆದರೆ ಅದು ಮರೆಮಾಚಿರುತ್ತೆ ಮೋಹದಿಂದ. ಆ ಮಾಯೆಯಿಂದ ಹೊರಗೆ ತರಲಿಕ್ಕೆ ಶ್ರಮಿಸ್ತಾರೆ, ಪರಿಶ್ರಮ ಪಡ್ತಾರೆ. ತನ್ನ ಭಕ್ತನನ್ನು ಉಳಿಸಿ ಅವನನ್ನು ಯಾವುದಾದ್ರೂ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ದಡ ಸೇರಿಸಬೇಕು, ಅಜ್ಞಾನದಿಂದ ಸುಜ್ಞಾನದಡೆಗೆ ಅವನನ್ನು ಕರ್ಕೊಂಡು ಹೋಗಬೇಕು, ಹಾಗೆ ಕತ್ತಲೆಯೇ ಆವರಿಸಿದ ಅವನ ಜೀವನದಲ್ಲಿ ಬೆಳಕನ್ನು ಮೂಡಿಸ್ಬೇಕು ಅಂಥೇಳಿ ಬಾಬಾ ಪಣ ತೊಟ್ಟು ಅವರ ಮನೆಗೆ ಬರ್ತಾರೆ ಸ್ನೇಹಿತರೆ. ಎಷ್ಟೋ ಜನ ನನಗೆ ಹೇಳ್ತಾ ಇದ್ದಾರೆ, ನಾನು ಮೊದಲಿಂದನೂ ಬಾಬಾರವರ ಆರಾಧನೆಯನ್ನು ಮಾಡ್ತಾ ಇದ್ದೆ, ನಮ್ಮ ಮನೆಯವರು ಅಷ್ಟಾಗಿ ಬಾಬಾರವರನ್ನ ನಂಬ್ತಾ ಇರಲಿಲ್ಲ, ಆದರೆ ಈಗ ಉಲ್ಟಾ ಆಗ್ಬಿಟ್ಟಿದೆ. ನಮ್ಮ ಮನೆಯವರು ನನಗಿಂತ ಹೆಚ್ಚು ಬಾಬಾರವರನ್ನ ನಂಬ್ತಾ ಇದ್ದಾರೆ, ಆರಾಧನೆ ಮಾಡ್ತಾ ಇದ್ದಾರೆ, ಮಂದಿರಕ್ಕೆ ಹೋಗ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಅವರ ನಾಮಸ್ಮರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ ಸ್ನೇಹಿತರೆ. ಅಂದರೆ ತನ್ನ ಒಬ್ಬ ಭಕ್ತನಿಂದ ಇನ್ನೊಬ್ಬ ಭಕ್ತನನ್ನು ಈ ರೀತಿಯಾಗಿ ಬಾಬಾ ತಮ್ಮ ಕಡೆ ಸೆಳ್ಕೊಳ್ತಾರೆ ಅಂದರೆ ಅದು ಅವರ ಸುಕೃತ ಪುಣ್ಯದ ಫಲವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅವರ ಜೀವನದಲ್ಲಿ ಅವರನ್ನು ತನ್ನ ಅಡೆಗೆ ಈ ರೀತಿಯಾಗಾದರೂ ಸೆಳ್ಕೊಂಡೇ ಸೆಳ್ಕೊಳ್ತಾರೆ ಸ್ನೇಹಿತರೆ. ಇದು ವಾಸ್ತವ ಸತ್ಯ. ಎಷ್ಟೋ ಜನರು ನನಗೆ ಈ ರೀತಿಯ ಅನುಭವಗಳನ್ನು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅದಕ್ಕೆ ನಾನು ಕೂಡ ಹೇಳೋದು, ನಿಮ್ಮ ಮನೆಯಲ್ಲಿ ಯಾರೂ ಪೂಜೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಪೂಜೆ ಮಾಡಿರಿ, ನೀವು ಬಾಬಾರವರನ್ನು ನಂಬ್ರಿ. ಇನ್ನುಳಿದವರನ್ನು ಬಾಬಾ ಯಾವ ರೀತಿ ತಮ್ಮ ಕಡೆ ಸೆಳ್ಕೊಳ್ಬೇಕು ಅಂತೇಳಿ ಅವರೇ ಪೂರ್ವ ನಿರ್ಧಾರಿತ ಮಾಡಿದ್ದಾರೆ, ಅದ್ರ ಪ್ರಕಾರ ಎಲ್ಲ ನಡೆಯುತ್ತೆ ಅಂತ ಹೇಳಿ ನಾನು ಕೆಲವೊಮ್ಮೆ ಹೇಳಿದ್ದೆ ಸ್ನೇಹಿತರೆ. ಅದೇ ಸತ್ಯವಾಯ್ತು ಇವತ್ತಿಗೆ ಅಲ್ವಾ ಸ್ನೇಹಿತರೆ. ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನನ್ನ ಅತ್ತೆ ಮೊದಲಿಗೆ ಬಾಬಾರವರನ್ನ ನಂಬ್ತಾ ಇರಲಿಲ್ಲ, ನನ್ನ ಮಾವ ನಂಬ್ತಾ ಇರಲಿಲ್ಲ, ಹಾಗೆ ನನ್ನ ಅಕ್ಕ ತಂಗಿಯರು ಯಾರೂ ನಂಬ್ತಾ ಇರಲಿಲ್ಲ, ನನ್ನ ಗಂಡನೂ ನಂಬ್ತಾ ಇರಲಿಲ್ಲ, ಈಗ ನನಗಿಂತ ಹೆಚ್ಚಾಗಿ ಅವರೇ ಬಾಬಾರವರನ್ನ ನಂಬಿ ಪೂಜಿಸ್ತಾ ಇದ್ದಾರೆ, ಫಲ ಕಂಡಿದ್ದಾರೆ ಅಂತೇಳಿ ಎಷ್ಟೋ ಜನ ಹೇಳ್ಕೊಂಡಿದ್ದಾರಲ್ಲ ಸ್ನೇಹಿತರೆ. ಅದಕ್ಕೆಲ್ಲ ಉದಾಹರಣೆ ಇದೇ ಆಗಿದೆ ಸ್ನೇಹಿತರೆ. ಬಾಬಾರವರ ಮತ್ತು ಅವರ ಭಕ್ತರ ಅವಿನಾಭಾವ ಸಂಬಂಧ ಹೇಗಿರುತ್ತೆ ಅಂದರೆ ಅದು ಅವರವರ ಅನುಭವಕ್ಕೆ ಮಾತ್ರ ಗೊತ್ತಾಗತ್ತೆ ಸ್ನೇಹಿತರೆ, ಬೇರೆಯವರಿಗೆ ಗೊತ್ತಾಗೋದಿಲ್ಲ. ಅಂದರೆ ನೀರಿನಲ್ಲಿ ಇಳಿದಾಗಲೇ ಅದರ ಆಳ ಏನು, ಅದರ ಸ್ಥಿತಿಗತಿಗಳೇನು ಅಂತ ಆ ಮನುಷ್ಯನಿಗೆ ಗೊತ್ತಾಗೋದು. ಕೆರೆ ದಂಡೆಯಲ್ಲಿ ಕುಳಿತು ಆ ನೀರು ಹಾಗಿರ್ಬೋದು ಹೀಗಿರ್ಬೋದು ಅಂತೇಳಿ ಕಲ್ಪನೆ ಮಾಡ್ಕೊಂಡವರಿಗೆ ಅದರ ಅರಿವು ಆಗೋದಿಲ್ಲ ಅಲ್ವಾ. ಹಾಗೆ ಇದು ಕೂಡ ಬಾಬಾರವರ ಪಾದಗಳಿಗೆ ಶರಣಾಗಿ ಸಮರ್ಪಣೆಯಾಗಿ ಅವರು ಹೇಳಿದ ಉಪದೇಶಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡು ಸೇವೆಗೆ ನಾವು ನಿರತರಾದಾಗ, ನಾಮ ಸ್ಮರಣೆಯನ್ನು ಮಾಡಿದಾಗ, ಉದಿಯ ಉಪಯೋಗವನ್ನು ಮಾಡಿಕೊಂಡಾಗ ಖಂಡಿತ ನಮ್ಮ ಜೀವನದಲ್ಲಿ ಬಾಬಾ ಯಾವೆಲ್ಲ ರೀತಿ ಪವಾಡವನ್ನು ಮಾಡ್ಬೋದು, ಚಮತ್ಕಾರವನ್ನು ಮಾಡ್ಬೋದು, ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡೋದ್ರ ಜೊತೆಗೆ ನಾವು ಇಚ್ಛಿಸಿದ ಇಚ್ಛೆಗಳನ್ನು ಈಡೇರಿಸ್ಬೋದು, ಹಾಗೆ ನಮ್ಮನ್ನು ಯಾವ ರೀತಿ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವ ಅನುಭವಗಳನ್ನು ನಾವು ಹೊಂದಲಿಕ್ಕೆ ಸಾಧ್ಯ. ಅದು ಬಿಟ್ಟು ದೇವಸ್ಥಾನದ ಹೊರಗಡೆ ನಿಂತ್ಕೊಂಡು ಬಾಬಾರವರು ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರಾ, ಇವರನ್ನ ನಂಬಿದರೆ ಎಲ್ಲ ಒಳ್ಳೇದಾಗತ್ತಾ, ನನ್ನ ಪಾಪಗಳು ಕಳೀತಾವ, ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅಂತ ಹೇಳಿ ನಾವು ಅನುಮಾನದ ದೃಷ್ಟಿಯಿಂದಲೇ ಅನುಮಾನಾಸ್ಪದವಾಗಿ ಬಾಬಾರವರ ಮಂದಿರದ ಎದುರಿಗೆ ನಿಂತ್ಕೊಂಡು ಈ ರೀತಿ ಯೋಚನೆ ಮಾಡಿದಾಗ ಇಲ್ಲ ಯಾರಾದರೂ ಬಾಬಾರ ಬಗ್ಗೆ ಹೇಳಿದಾಗ ಇದು ಸಾಧ್ಯನಾ, ಬಾಬಾರವರು ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡಬಲ್ಲರಾ ಅಂತೇಳಿ ನಾವು ಯೋಚಿಸ್ತಾ ಇದ್ದೀವಿ ಅಂದರೆ ಅದು ನಮ್ಮ ತಪ್ಪಾಗತ್ತಲ್ವ ಸ್ನೇಹಿತರೆ. ನೀರಿನ ಆಳಕ್ಕೆ ಇಳೀರಿ, ಭಕ್ತಿಯ ಆಳಕ್ಕೆ ಇಳೀರಿ, ಬಾಬಾರವರನ್ನು ಒಮ್ಮೆ ನಂಬಿ ಅವರ ಪಾದಗಳಿಗೆ ಸಮರ್ಪಣೆ ಆಗ್ರಿ. ಹಾಗಾಗಿ ಮೊದಲು ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು, ನಮ್ಮನ್ನು ನಾವು ಬದಲಾಯಿಸ್ಕೊಂಡು, ಸೇವೆಯ, ದಾನದ, ಧರ್ಮದ ಮನೋಭಾವವನ್ನು ಹೊಂದಿ ಒಳ್ಳೆಯ ಸಕಾರಾತ್ಮಕ ವಿಚಾರಗಳನ್ನು ಮೈಗೂಡಿಸ್ಕೊಳ್ತಾ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆಯಾಗಿ ನಾವು ನಮ್ಮ ಇಚ್ಛೆಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದಾಗ ಖಂಡಿತ ನಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ, ಹಾಗೆ ನಮ್ಮ ಸಂಕಷ್ಟಗಳು ದೂರವಾಗ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.